ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನಮ್ಮ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನಮ್ಮ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಎಂದಿಗೂ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಏನಪ್ಪ ಇವತ್ತು ಅಂಜಲಿ ಏನು ಈ ಥರ ಹಾಡು ಹೇಳ್ಕೊಂಡು ಬರ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್? ಹೌದು, ಈ ಹಾಡಿಗೂ ನಾನು ಹೇಳೋ ವಿಷಯಕ್ಕೂ ಲಿಂಕ್ ಇದೆ. ಸುಮ್ಮ ಸುಮ್ಮನೆ ನಾನು ಏನೂ ಹೇಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಮ್ಮ ಸೂರ್ಯ ಫೌಂಡೇಶನ್ ಇನ್ನೂ ಎರಡು ಕೋರ್ಸ್ಗಳನ್ನು ತರ್ತಾ ಇದೆ. ಅದು ಯಾವ್ದ್ಯಾವುದು ಅಂದರೆ, ಯಾವ್ದ್ಯಾವುದು ಅಂತ ತಿಳ್ಕೊಬೇಕಾ? ಹಾಗಾದರೆ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಈ ಹಾಡಿಗೂ ಈ ಹೇಳೋ ವಿಷಯಕ್ಕೂ ಏನಪ್ಪ ಲಿಂಕು ಅಂತ ಕೇಳೋದಕ್ಕೆ ಇಷ್ಟಪಡ್ತೀರಾ? ಹೇಳ್ತೀನಿ ನೋಡಿ. ಏನು ಅಂತ ಅಂದರೆ, ನಮ್ಮ ಸೂರ್ಯ ಫೌಂಡೇಶನ್ನ ಜೊತೆ ನಾವು ಹೆಜ್ಜೆ ಹಾಕಿದರೆ ನಮ್ಮನ್ನು ಎಷ್ಟು ಉತ್ತಮವಾದ ಅವಕಾಶಗಳನ್ನು ಕಲ್ಪಿಸ್ಕೊಡ ಅಂದರೆ ಅದಕ್ಕೆ ನಾನೇ ಉದಾಹರಣೆ. ನಾವು ಹೆಚ್ಚು ಹೆಚ್ಚು ಜ್ಞಾನದಷ್ಟು ನಾವು ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ನಾವು ಸೂರ್ಯ ಫೌಂಡೇಶನ್ ಜೊತೆ ಹೆ ನಾವು ನಡೆದಾಗ ನಾವು ಹಿತಮಿತವಾಗಿ ಮಾತಾಡ್ಬೋದು. ಹೇಗೆ ಅಂತೀರಾ? ನಾವು ಮಾತೆಂಬುದು ಜ್ಯೋತಿರ್ಲಿಂಗದ ಮೂಲಕ ಹಿತಮಿತವಾಗಿ ಮಾತಾಡ್ಬೋದು. ನಮ್ಮ ಸೂರ್ಯ ಫೌಂಡೇಶನ್ ಜೊತೆ ನಾವು ಹೆಜ್ಜೆ ಹಾಕಿದಾಗ ನಮಗೆ ಹಿತಮಿತವಾಗಿ ಮಾತಾಡೋದನ್ನು ಕಲಿಸುತ್ತೆ. ಅದು ಮಾತೆಂಬುದು ಜ್ಯೋತಿರ್ಲಿಂಗದ ಮೂಲಕ. ನಾವು ಉನ್ನತ ಸ್ಥಾನಕ್ಕೆ ಏರೋವರೆಗೂ ಅದು ನಮ್ಮನ್ನು ಬಿಡೋದಿಲ್ಲ ಕಣ್ರಿ. ನಮ್ಮ ಸೂರ್ಯ ಫೌಂಡೇಶನ್ ಅಂಥ ವಿಶಾಲವಾದ ಮನಸ್ಸು, ತಾಯಿ ಹೃದಯ ಅಂತಾರಲ್ಲ, ಆ ಥರ ನಮ್ಮ ಸೂರ್ಯ ಫೌಂಡೇಶನ್ ತಾಯಿಯ ಮನಸ್ಸು ಇದ್ದಂಗೆ. ಅದೇ ರೀತಿ ಇನ್ನೂ ಎರಡು ಕೋರ್ಸನ್ನು ತರ್ತಾ ಇದೆ ಅಂತ ಹೇಳಿದ್ನಲ್ಲ, ಅದು ಮೊದಲನೇದಾಗಿ ಯಾವುದು ಅಂದರೆ ಸ್ಪೋಕನ್ ಇಂಗ್ಲೀಷ್. ನಿಮಗೆ ಇಂಗ್ಲೀಷ್ ಬರ್ತಾ ಇಲ್ವಾ? ಝೀರೋ ಲೆವೆಲಲ್ಲಿ ಇದ್ದೀರಾ? ಹಾಗಿದ್ದರೆ ನಮ್ಮ ಸೂರ್ಯ ಫೌಂಡೇಶನ್ ಅಡಿಯಲ್ಲಿ ಬರುವಂತಹ ಈ ಸ್ಪೋಕನ್ ಇಂಗ್ಲೀಷ್ಗೆ ಜಾಯ್ನ್ ಆಗಿ ನಿಮಗೆ ಅತ್ಯದ್ಭುತವಾಗಿ ಇಂಗ್ಲೀಷನ್ನು ಮಾತಾಡೋದನ್ನು ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇನ್ನೊಂದು ಯಾವ ಕೋರ್ಸ್ ಅಂತ ಅಂದರೆ, ನಮ್ಮ ಜೀವನದಲ್ಲಿ ನಾವು ನೊಂದು ಬೆಂದಿರ್ತೀವಿ. ಯುವಕರು ಈಗ ದಾರಿ ತಪ್ಪಿರ್ತಾರೆ. ಅಂಥದ ಅಂಥವ್ರನ್ನ ಸರಿದಾರಿಯಲ್ಲಿ ನಡೆಸೋದಕ್ಕೆ ನಮ್ಮ ಭಗವದ್ಗೀತೆ ಅತ್ಯಮೂಲ್ಯವಾದುದು. ನಾವು ಜೀವನದಲ್ಲಿ ಏನೇನೋ ಸಮಸ್ಯೆಯನ್ನು ಕಾಣ್ತಾ ಇರ್ತೀವಿ, ಅದಕ್ಕೆ ಸರಿಯಾದ ಮಾರ್ಗ ನಮಗೆ ತೋರ್ಸೋರಿರಲ್ಲ, ತಿಳಿದಿರಲ್ಲ ನಮಗೆ. ಹಾಗಾಗಿ ನಮಗೆ ಭಗವದ್ಗೀತೆ ಅತ್ಯಮೂಲ್ಯವಾದದ್ದು. ಅದು ಯಾರೂ ಇಲ್ಲ, ನಮಗೆ ಓದೋಕ್ಕೂ ಸಹ ಟೈಮ್ ಇರೋದಿಲ್ಲ.
ಅದು ಒಂದು ಸಹ ತರಬೇತಿಯನ್ನು ತರ್ತಿದ್ದಾರೆ. ಅದು ನಮ್ಮ ಸತ್ಯವತಿ ಬಸವರಾಜ್ ಮೇಡಮ್ ಅವರು ಅವರ ಮಾತನ್ನು ಕೇಳೋದಕ್ಕೆ ಒಂದು ಅತ್ಯದ್ಭುತವಾಗಿರುತ್ತೆ. ಅದರಲ್ಲೂ ಈ ಭಗವದ್ಗೀತೆಯನ್ನು ಅವ್ರು ನಡೆಸ್ಕೊಡ್ತಿದ್ದಾರೆ ಅಂತಂದರೆ ಇನ್ನೂ ನಮಗೆ ಖುಷಿ ವಿಷಯ ಅಲ್ವಾ? ಹಾಗಿದ್ದರೆ ಈ ಎರಡು ಕೋರ್ಸ್ಗೆ ನೀವು ತಕ್ಷಣ ಜಾಯ್ನ್ ಆಗಿರಿ. ಯಾಕೆಂದರೆ ನಮ್ಮ ಜ್ಞಾನವನ್ನು ಎಷ್ಟು ಹೆಚ್ಚು ನಾವು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವೋ ಅಷ್ಟೇ ನಾವು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಸೂರ್ಯ ತರಬೇತಿಗೆ ಜಾಯ್ನ್ ಆಗಬೇಕಾ? ಹಾಗಿದ್ದರೆ ನನ್ನ ನನ್ನನ್ನು ನಿಮಗೆ ಹೇಗೆ ಸೂರ್ಯ ಫೌಂಡೇಶನ್ಗೆ ನೀವು ಜಾಯ್ನ್ ಆಗಬೇಕು, ಆ ತರಬೇತಿಗಳಿಗೆ ಹೇಗೆ ಜಾಯ್ನ್ ಆಗಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನನ್ನ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ಅದನ್ನು ನೀವು ತಗೊಂಡು ನನ್ನ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.